ಇನ್ನು ಬಂಡಾಯದ ಬೆಂಕಿ ದಿನದಿಂದ ದಿನಕ್ಕೆ ಬಿಜೆಪಿಯನ್ನ ರಾಜ್ಯದಲ್ಲಿ ಸುಡ್ತಾ ಇರುವಂತಂತೂ ಸ್ಪಷ್ಟವಾಗಿದೆ. ಯಡಿಯೂರಪ್ಪನವರು ಮೊದಲ ಸಭೆಯನ್ನ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ಸಕ್ಸಸ್ ಆಗಿದ್ದು, ಹೊತ್ತಿ ಉರಿತಾ ಇದ್ದಂತಹ ದಾವಣಗೆರೆ ಬಿಜೆಪಿಯಲ್ಲಿ ಸ್ವಲ್ಪ ಮಟ್ಟಿಗೆ ಈಗ ಶಾಂತಿ ನೆಲೆಸೋದಕ್ಕೆ ಆರಂಭ ಆಗಿದೆ. ಇದರ ಜೊತೆಗೆ ನಾಳೆ ಬೆಳಗಾವಿಗೆ ರಾಜಾಹುಲಿ ಎಂಟ್ರಿ ಕೊಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಅವರ ತವರೂರಿನಲ್ಲಿ ಅಂದರೆ ಶಿವಮೊಗ್ಗದಲ್ಲಿ eshwarappa ಮಾತ್ರ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದು, ತಮ್ಮ ನಾಮಪತ್ರ ಸಲ್ಲಿಕೆಗೂ ಕೂಡ ದಿನಾಂಕವನ್ನು ನಿಗದಿ ಮಾಡಿಕೊಂಡಿದ್ದಾರೆ.
ಮೋದಿ ಹೆಸರಲ್ಲಿ ಮತ್ತೆ ಲೋಕ ಗೆಲ್ಲಲು ಹೊರಟಿರುವ ಬಿಜೆಪಿಗೆ ಬಂಡಾಯ ನಾಯಕರ ಬಿಸಿ ಕಂಗಾಲಾಗಿಸುತ್ತಿದೆ. ಕಳೆದ ವಾರವಷ್ಟೇ ತುಮಕೂರಿಗೆ ಭೇಟಿ ಕೊಟ್ಟು ಮಾಧುಸ್ವಾಮಿ ಅವರನ್ನ ಮನವೊಲಿಕೆ ಮಾಡಿದ್ದ ಯಡಿಯೂರಪ್ಪಗೆ ಇದೀಗ ಸಾಲು ಸಾಲು ಸವಾಲುಗಳು ಮುಂದಿರುವಂತದ್ದು. ಇದೀಗ ಒಂದೊಂದೇ ಕ್ಲಿಯರ್ ಮಾಡುವಂತ ಕೆಲಸವನ್ನ ಯಡಿಯೂರಪ್ಪನವರು ಮಾಡ್ತಾ ಇರುವಂತದ್ದು.
ಬಿಜೆಪಿ ಹೈಕಮಾಂಡ್ ನಿದ್ದೆಗೆಡಿಸಿದ ಬಂಡಾಯ, ದಾವಣಗೆರೆ ತಿಕ್ಕಾಟಕ್ಕೆ ಮದ್ದು, ಬೆಳಗಾವಿ ನೆಕ್ಸ್ಟ್ ಟಾರ್ಗೆಟ್. ದಾವಣಗೆರೆ Loksabha ಅಖಾಡಕ್ಕೆ ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಘೋಷಣೆಯಾಗಿದ್ದೇ ಆಗಿದ್ದು, ರೇಣುಕಾ ಅಂಡ್ ಟೀಮ್ ಕೊತ ಕೊತ ಕುದಿತಾ ಇತ್ತು. ಸಭೆಗಳ ಮೇಲೆ ಸಭೆ, ಚರ್ಚೆಗಳ ಮೇಲೆ ಚರ್ಚೆ ನಡೆಸಿ ಅಭ್ಯರ್ಥಿ ಬದಲಾವಣೆಗೆ ಡೆಡ್ಲೈನ್ ಕೂಡ ಕೊಟ್ಟಿದ್ರು. ಇದು ಮಾಜಿ ಸಿಎಂ ಬಿಎಸ್ವೈ ಸೇರಿ ರಾಜ್ಯ ನಾಯಕರಿಗೆ ಆತಂಕ ಸೃಷ್ಟಿಸಿತ್ತು. ಈ ಮಧ್ಯೆ ಕಳೆದ ವಾರವಷ್ಟೇ ತುಮಕೂರಿನಲ್ಲಿ ಮಾಜಿ ಸಚಿವ ಮಾಧುಸ್ವಾಮಿಯವರನ್ನ ಖುದ್ದು ಭೇಟಿಯಾಗಿ ಮನವೊಲಿಸಿದ್ದ ಬಿಎಸ್ವೈ ಅಂಡ್ ಟೀಮ್ ಇವತ್ತು ಖುದ್ದು ದಾವಣಗೆರೆ ಅಖಾಡಕ್ಕೆ ಕಾಲಿಟ್ಟಿತ್ತು. ಮಧ್ಯಾಹ್ನದ ಬಳಿಕ ದಾವಣಗೆರೆಯ ಖಾಸಗಿ ರೆಸಾರ್ಟ್ಗೆ ತೆರಳಿದ ಮಾಜಿ ಸಿಎಂ ಬಿಎಸ್ವೈ, ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ನೇತೃತ್ವದ ತಂಡ ರೆಬಲ್ ನಾಯಕರ ಜೊತೆ ಮಾತುಕತೆ ನಡೆಸಿದೆ. ಅಷ್ಟೇ ಅಲ್ಲ, ಎಲ್ಲ ನಾಯಕರ ಜೊತೆ ಊಟ ಮಾಡಿ ಬಳಿಕ ಸಂಧಾನ ಮಾತುಕತೆ ನಡೆಸಿದ್ರು. ಒಂದು ಹಂತದಲ್ಲಿ ಮಾಜಿ ಸಿಎಂ bs yediyurappa ಮುಂದೆಯೇ ಜಿಎಂ ಸಿದ್ದೇಶ್ವರ್ ಮತ್ತು ರೇಣುಕಾಚಾರ್ಯ ಟೀಮ್ ಮಧ್ಯೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಜಗಳವಾಯಿತು. ಈ ವೇಳೆ ಪ್ರಹ್ಲಾದ್ ಜೋಶಿ, ಮಾಜಿ ಸಚಿವ ಬೈರತಿ ಬಸವರಾಜ್ ತಕ್ಷಣ ಮಧ್ಯಪ್ರವೇಶಿಸಿ ಸಮಾಧಾನಪಡಿಸಿದ್ರು. ಕೊನೆಗೆ ಹೇಗೋ ಬಂಡಾಯದ ಬೇಗುದಿಗೆ ತೇಪೆ ಹಚ್ಚುವಲ್ಲಿ ಸಕ್ಸಸ್ ಆಗಿದ್ದಾರೆ. ರೆಬಲ್ ನಾಯಕರಲ್ಲಿ ಒಬ್ಬರಾಗಿದ್ದ ಮಾಜಿ ಸಚಿವ ರವೀಂದ್ರನಾಥ್ ನೇತೃತ್ವದಲ್ಲೇ ದಾವಣಗೆರೆ ಚುನಾವಣೆ ನಡೆಸಲು ತೀರ್ಮಾನ ಮಾಡಲಾಗಿದೆ.
माननीय येदियुरप्पा जी के नेतृत्व में दावणगिरी के सारे कार्यकर्ताओं ने, वर्तमान विधायकों ने, माजी विधायकों ने, संगठन के सारे वरिष्ठ लोगों ने मिल करके सामूहिक निर्णय लिया है, हम दावणगिरी के चुनाव को ऐतिहासिक मार्जिन से विजयी बनाएंगे।
ನಮ್ಮ ರವೀಂದ್ರನಾಥ್ ಅವರನ್ನ ಈ ಚುನಾವಣೆಯ ನೇತೃತ್ವ ವಹಿಸ್ಕೋಬೇಕು ಅಂತೇಳಿ ಅವರು ಒಪ್ಪಿಸಿದೆ. ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡ್ತೇವೆ. ದೊಡ್ಡ ಅಂತರದಲ್ಲಿ ಈ Loksabha ಚುನಾವಣೆ ಗೆದ್ದೇ ಗೆಲ್ತೇವೆ. ಆ ಬಗ್ಗೆ ಯಾವುದೇ ಸಂಶಯ ಇಟ್ಕೊಳ್ಬೇಡಿ. ಆ ದಿಕ್ಕಿನಲ್ಲಿ ಎಲ್ಲ ರೀತಿಯ ಚರ್ಚೆಯಾಗಿ ಒಟ್ಟಾಗಿ ಒಂದಾಗಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಇನ್ನು ಯಾವುದೇ ಒಡಕು ಮಾತಿಗೆ ಅವಕಾಶ ಇಲ್ಲ, ಯಾವುದೇ ಷರತ್ತು ಯಾರ್ದೂ ಇಲ್ಲ. ಸರ್ವಾನುಮತದಿಂದ ಈಗಿರುವಂಥ ನಮ್ಮ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ತೀರ್ಮಾನ ಆಯಿತು.
ಆದ್ರೆ ಒಲ್ಲದ ಮನಸ್ಸಿನಿಂದಲೇ ಎಲ್ಲವನ್ನ ಒಪ್ಪಿಕೊಂಡಿದ್ದೇವೆ ಅನ್ನೋದಕ್ಕೆ ರೇಣುಕಾಚಾರ್ಯ ಪ್ರತಿಕ್ರಿಯೆಯೇ ಸಾಕ್ಷಿ.
ಮಠಗಳಿಗೆ ಹೋಗಿ ಗುರುಗಳ ಆಶೀರ್ವಾದ ಪಡೆದು ಅವ್ರಿಗೆ ನಮ್ಗೆ ಏನು ಬೇಡಿಕೆ ಇದೆ ಅದನ್ನು ಚರ್ಚೆ ಮಾಡ್ತೀವಿ. ನಮ್ಮ ನಿಲುವು ಎಲ್ಲರದು ಒಂದೇ, ಅದು ಬಿಟ್ಟರೆ ಅದು ಒಂದೇ ನಿಲುವು, ಬದಲಾವಣೆ ಇಲ್ಲ. ನಾವೆಲ್ಲ ಸೇರಿ ಚರ್ಚೆ ಮಾಡ್ತೀವಿ, ನಾನೊಬ್ಬ ನಿರ್ಧಾರ ಅಲ್ಲ, ಎಲ್ಲರೂ ಸಾಮೂಹಿಕ ನಿರ್ಣಯ ಮಾಡ್ತೀವಿ. ಇಲ್ಲಿ ಇಂಡಿವಿಜುವಲ್ ರೇಣುಕಾಚಾರ್ಯ ಎಲ್ಲ ಗುರುಗಳು ಆಶೀರ್ವಾದ ಪಡೆಯಕ್ಕೆ ಹೊರಟಿದ್ವಿ.
ಬೆಳಗಾವಿ ಬಿಜೆಪಿಯಲ್ಲೂ ಬೇಗುದಿ. ಕುಂದಾನಗರಿಗೆ ನಾಳೆ ರಾಜಾಹುಲಿ ಎಂಟ್ರಿ. ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹೋಗಿ ಘರ್ವಾಪಸಿಯಾಗಿರುವ ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಸ್ಥಳೀಯ ನಾಯಕರ ಅಸಹಕಾರ ಚಳುವಳಿ ಎದುರಾಗಿದೆ. ಅಷ್ಟೇ ಅಲ್ಲ, ಶೆಟ್ಟರ್ಗೆ ಗೋಬ್ಯಾಕ್ ಬಿಸಿ ತಟ್ಟಿದೆ. ಹೀಗಾಗಿ ನಾಳೆ ಬಿಎಸ್ವೈ ಬೆಳಗಾವಿಗೆ ತೆರಳುತ್ತಾ ಇದ್ದು ಮುನಿಸಿಕೊಂಡವರಿಗೆ ಮದ್ದೆರೆಯಲಿದ್ದಾರೆ. ಇದೇ ವೇಳೆ ಶೆಟ್ಟರ್ ನಾಳೆಯಿಂದಲೇ ಪ್ರಚಾರದ ಅಖಾಡಕ್ಕಿಳಿಯೋ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಗ್ತಿಲ್ಲ ಜಗ್ತಿಲ್ಲ eshwarappa, ಏಪ್ರಿಲ್ 12ಕ್ಕೆ ನಾಮಪತ್ರ. ಇನ್ನು ಶಿವಮೊಗ್ಗದಲ್ಲಿ ಬಂಡೆದ್ದು ಬಿವೈ ರಾಘವೇಂದ್ರಗೆ ಮಗ್ಗಲು ಮುಳ್ಳಾಗಿರುವ eshwarappa ಮಾತ್ರ ಯಾವುದಕ್ಕೂ ಬಗ್ತಿಲ್ಲ ಜಗ್ತಿಲ್ಲ, ನಾನು ಸ್ಪರ್ಧಿಸಿಯೇ ತೀರ್ತೀನಿ ಅಂತ ಪಟ್ಟು ಹಿಡಿದಿದ್ದು ನಾಮಪತ್ರ ಸಲ್ಲಿಕೆಗೆ ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ.
ಈಶ್ವರಪ್ಪನವರಿಗೆ ಅನ್ಯಾಯ ಆಗಿದೆ, ನಾವು ಅವ್ರ ಪರವಾಗಿ ನಿಲ್ತೇವೆ. ಇದು ನಮ್ಮ ಕಾರ್ಯಕರ್ತರು ಇನ್ನೂ ಯಾವ ವೋಟರ್ನು ಮುಟ್ಟೇ ಇಲ್ಲ. ಇನ್ನು ಅನ್ಯಾಯ ಮಾಡಿರಂತ ಯಡಿಯೂರಪ್ಪನವರು, ಆ ಯಡಿಯೂರಪ್ಪನವರು ಅನ್ಯಾಯ ಮಾಡೋದಕ್ಕೆ ನಾವು ಈ ಸರಿ ಉತ್ತರ ಕೊಡ್ತೇವೆ. ಇದು ಸಾಮಾನ್ಯ ಜನರು ಮಾತಾಡ್ತಾರಂತ ಅಂಶ. ಒಂದ್ ಕಡೆ ಅವ್ರಿಗೆ ಅನ್ಯಾಯ ಆಗಿದೆ, ಇನ್ನೊಂದ್ ಕಡೆ ಹಿಂದುತ್ವದ ಹುಲಿ ಈ ಲೆಕ್ಕದಲ್ಲಿ ಮಾತಾಡ್ತಾರೆ. ಈ ಲೆಕ್ಕದಲ್ಲಿ ನಾನು ಚುನಾವಣೆ ಗೆಲ್ತೀನಿ ನಂಬಿಕೆ ಇದೆ. 12ನೇ ತಾರೀಕು, ಏಪ್ರಿಲ್ 12ನೇ ತಾರೀಕು ಚುನಾವಣೆಗೆ ನಾಮಪತ್ರ ಸಲ್ಲಿಸಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದೆ.
ರಾಜಕೀಯ ತಂತ್ರಗಾರಿಕೆಯಲ್ಲಿ ದೇವೇಗೌಡರಷ್ಟೇ ಪ್ರಬುದ್ಧತೆ ಬಿಎಸ್ವೈ ಅವರದ್ದು. ಈಗ ಬಂಡಾಯ ಬೇಗದಕ್ಕೆ ಮದ್ದೊರೆಯ ಕೆಲಸವನ್ನ ಮಾಜಿ ಸಿಎಂ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಶಸ್ವಿಯೂ ಆಗಿದ್ದಾರೆ, ಮುಂದೆ ಯಶಸ್ವಿಯಾಗುವಂತ ನಿರೀಕ್ಷೆಯೂ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸಲು ಜೊತೆಗೆ Krishna GV, political bureau, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.